ವಿರುದ್ಧವಾಗಿ ನಡೀತಾ ಇರುವಂತ ಚುನಾವಣೆ ಇವತ್ತು ನಾವು ಮನುಷ್ಯತ್ವನ ಕಾಪಾಡಬೇಕು, ಅದನ್ನ ಎತ್ತಿಡಬೇಕು ಅಂತಂದ್ರೆ ನಾವೆಲ್ಲರೂ ನಾವು ಪ್ರತಿಯೊಬ್ಬರು ಕೂಡ ಈಗ ಬಿಜೆಪಿ ಜೆಡಿಎಸ್ ಅಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ. ನಾವು ಪಾರಂಪರಿಕವಾಗಿ ಎದುರು ಚುನಾವಣೆ ಮಾಡ್ಕೊಂಡಿದ್ವಿ. ಎರಡ್ ಸಾವಿರದ ಎಂಟರಿಂದ ಈಚೆಗೆ ನಮ್ದೇ ಪಕ್ಷ ನಮ್ದೇ ಪಕ್ಷ ಒಂದು ಏಳಾಗಿ ಮತ್ತೆ ನಮ್ಮ ಡಿ ಕೃಷ್ಣಕುಮಾರ್ ನಾಯಕತ್ವದಲ್ಲಿ ಅದೊಂದು ಬಿಜೆಪಿ ಅಂತ ಕಟ್ಟಿದ ಮೇಲೆ ನಮ್ ದಳದೋಟ್ಗಳೇ ನಾವು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರಿಂದ ಪ್ರಬಲವಾಗಿ ವಿರೋಧ ಇತ್ತು. ಯಾಕಂದ್ರೆ ಕಾಂಗ್ರೆಸ್ ನಮಗೂ ಸ್ಥಳೀಯವಾಗಿ ಪ್ರಬಲವಾಗಿ ವಿರೋಧ ಇತ್ತು. ಆದ್ರೆ ಈ ಬಾರಿ ಅಂತ ವಿರೋಧ ಬರಲಾರ್ದು ಅಂತ ನಾವೆಲ್ಲ ಭಾವಿಸಿದೀವಿ. ಯಾಕೆ ಅಂತಂದ್ರೆ ಅಭ್ಯರ್ಥಿ ನಮ್ಮವರು, ಚಿಹ್ನೆ ಬಿಜೆಪಿ, ಅವರು ಚುನಾವಣೆ ಮಾಡ್ಬೇಕು, ನಾವು ಚುನಾವಣೆ ಮಾಡ್ಬೇಕು. ದಯಮಾಡಿ ನಾವು ಕೇಳ್ಕೊಳ್ಳುವಂಥದ್ದು ನಮ್ಮ ಕಾರ್ಯಕರ್ತರಲ್ಲಿ ಯಾವುದೇ ಭಿನ್ನ
H D Deve Gowda G K, H D Kumaraswamy G K, Nikhil ಕುಮಾರಸ್ವಾಮಿಗೆ, T ನಾಗರಾಜಣ್ಣವ್ರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, J D S party ಕಿ, H D Deve Gowda G K, H D Kumaraswamy G K, doctor C N Manjunath ಅವರಿಗೆ, ಭಾರತ್ ಮಾತಾ ಕಿ.
ಜನತಾದಳದ ವತಿಯಿಂದ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಹಿರಿಯರಾದಂತಹ ಟಿ ನಾಗರಾಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ನಮ್ಮ ನಿಮ್ಮೆಲ್ಲರ ನಾಯಕರು ಡಾಕ್ಟರ್ ರವಿ ಡಿ ನಾಗರಾಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ, ಡಿ ನಾಗರಾಜ್ ಅಕ್ಕಿ, ಎಚ್ ಡಿ ದೇವೇಗೌಡ ಅಕ್ಕಿ. ಶ್ರೀಯುತ ಕೆ ಶಿವಣ್ಣರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ವರ್ಧನ್ ಅವರು ಇಲ್ಲಿ ಹಿರಿಯ ದಲಿತ ಮುಖಂಡರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ಎಕ್ಸ್ ಟಿ ಪಿ ಮೆಂಬರು ದಯಮಾಡಿ ವೇದಿಕೆ.
ಇವತ್ತು ಅವಶ್ಯಕತೆ ಇತ್ತು ಅಂತ ಒಬ್ಬ ವ್ಯಕ್ತಿಯನ್ನ ನಮಗೆ ಅಭ್ಯರ್ಥಿಯಾಗಿ ಈ ಭಾಗಕ್ಕೆ ಕೊಟ್ಟಿದ್ದಾರೆ ಮಂಜಣ್ಣ ಅವ್ರಿಗೆ. ಡಾಕ್ಟರ್ ಮಂಜಣ್ಣ ಅವ್ರಿಗೆ ಕುಣಿಗಲ್ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಆಶಾ ಕಿರಣ ಅಂತ ಹೇಳ್ಬೋದು, ಭವಿಷ್ಯದ ಪ್ರಾದೇಶಿಕ ಪಕ್ಷದ ನಾಯಕ ಅಂತ ಹೇಳ್ಬೋದು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತಾಲೂಕು ಜಾತ್ಯತೀತ ಜನತಾದಳ ಘಟಕದಿಂದ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಬ್ಬರು ನಮ್ಮ ಆತ್ಮೀಯರು, ಬಹಳ ಅಭಿಮಾನ ಕುಣಿಗಲ್ ತಾಲೂಕಿನ ಮೇಲೆ. ಮಾಗಡಿ ಕ್ಷೇತ್ರ ಆದರೂ ಕೂಡ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಮ್ಗೆ ಎಲ್ಲ ರೀತಿ ಅಡ್ವೈಸ್ ಮಾಡ್ತಾರೆ ಮಂಜಣ್ಣವರು. ಅವರು ಕೂಡ ಈ ವೇದಿಕೆಗೆ ಬಂದಿದ್ದಾರೆ. ಅವರು ಕೂಡ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಮಂಜುನಾಥ್ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ, ನೂರಕ್ಕೆ ನೂರು ಗೆಲ್ತಾರೆ. ಯಾಕೆಂದ್ರೆ ಈ ಚುನಾವಣೆಯಲ್ಲಿ ಆಲ್ರೆಡಿ ಭಯ ಸ್ಟಾರ್ಟ್ ಆಗಿದೆ, ಅವ್ರ ಆಲ್ರೆಡಿ ಭಯ ಸ್ಟಾರ್ಟ್ ಆಗಿದೆ. ಯಾವ ರೀತಿ ರಾಜಕಾರಣ ಶುರು ಮಾಡಿದ್ದಾರೆ ಅಂತಂದ್ರೆ, ದಯಮಾಡಿ ನನ್ನ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಬೂತ್ ಮಟ್ಟದಲ್ಲಿ ಇದ್ದೀರಾ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಧರ್ಮ ಮತ್ತು ಅಧರ್ಮದ ಯುದ್ಧ ಇದು, ಧರ್ಮ ಮತ್ತು ಅಧರ್ಮದ ಯುದ್ಧ ಇದು. ಇವತ್ತೇನಾದ್ರೂ ನಾವು ಧರ್ಮವನ್ನು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ಇನ್ನು ಶಾಶ್ವತವಾಗಿ ಅಧರ್ಮ ನಮ್ಮನ್ನು ಆಳಕ್ಕೆ ಶುರುವಾಗುತ್ತೆ. ಈಗಾಗಲೇ ಬಹಳಷ್ಟು ನೋವನ್ನು ಅನುಭವಿಸ್ತಾ ಇದ್ದೀವಿ ಗ್ರಾಮಾಂತರ ಕ್ಷೇತ್ರದಲ್ಲಿ. ಯಾವ್ಯಾವ ರೀತಿ ಇವತ್ತು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಸುಳ್ಳು ಭರವಸೆ ಭರವಸೆಯನ್ನು ಕೊಟ್ಕೊಂಡು ರಾಜಕಾರಣ ಮಾಡ್ತಾರೆ ನೋಡ್ತಾ ಇದ್ದೀವಿ. ರಾಜಕೀಯ ವ್ಯಭಿಚಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ಅಂತ ವ್ಯಕ್ತಿಯ ವಿರುದ್ಧ ಹೋರಾಟ ಮಾಡಬೇಕು ಅಂತಂದ್ರೆ ಇವತ್ತು ನಮ್ಗೆ ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಿದೆ. ನಾನು ಬಿಜೆಪಿ ಕಾರ್ಯಕರ್ತರಲ್ಲೂ ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ನಾವು ಯಾರು ಮೈಮರೆಯೋದು ಬೇಡ ಈ ಚುನಾವಣೆಯಲ್ಲಿ. ಅವರೆಲ್ಲ ಕೀಳ್ಮಟ್ಟದ ರಾಜಕಾರಣ ಕೊಟ್ಟೋಗಿದ್ದಾರೆ. ಡಾಕ್ಟರ್ ರಂಗನಾಥ್ ಅವರು, ನಾನು ಡಾಕ್ಟರ್ ಅಂತ ಹೇಳಲಿಕ್ಕೆ ಇಷ್ಟ ಒಂದು ಅಸಹ್ಯ ಆಗುತ್ತೆ. ಆ ವೃತ್ತಿಯನ್ನ ಬಿಟ್ಟು ಬೇರೆ ಏನಾದ್ರು ವೃತ್ತಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತಿತ್ತು ಅವರು. ಆ ವೃತ್ತಿಗೆ ಕಳಂಕ ವ್ಯಕ್ತಿ ಯಾರಾದರೂ ಇದ್ರೆ ಡಾಕ್ಟರ್ ರಂಗನಾಥ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಾವ ಮಟ್ಟಕ್ಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಪ್ರತಿಯೊಂದು ಮನೆಗೆ ಹೋಗಿ ಅವರು ಅಭಿವೃದ್ಧಿ ಮೇಲೆ ಮತ ಕೇಳ್ತಾ ಇಲ್ಲ, ಅಥವಾ ಅವ್ರು ಮಾಡಿರೋ ಗನಂದಾರಿ ಕೆಲಸದ ಮೇಲೆ ಮತ ಕೇಳ್ತಾ ಇಲ್ಲ, ಕೀಳು ಮಟ್ಟದ ರಾಜಕಾರಣಕ್ಕೆ ಇಳಿದು ಬಿಟ್ಟಿದ್ದಾರೆ. ಆಸೆಗಳನ್ನ, ಆಮಿಷಗಳನ್ನ ಒಡ್ತಾ ದೂರ ಮಾಡಬೇಕು ಅಂದ್ರೆ, ರಾಜಕೀಯ ವ್ಯಭಿಚಾರಿಗಳನ್ನ ತಾಲೂಕಿಂದ ಆಚೆ ಹಾಕ್ಬೇಕು ಅಂತಂದ್ರೆ ಇದೊಂದು ಸದಾವಕಾಶ ನಮಗೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವತ್ತೊಂದು ಒಳ್ಳೆ ಅಭ್ಯರ್ಥಿ ನಿಮಗೆ ಸಿಕ್ಕಿರೋದ್ರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಚುನಾವಣೆ ಎದುರಿಸಬೇಕಾಗುತ್ತೆ. ಯಾಕೆ ಯಾರು ಆತಂಕ ಪಡೋ ಅವಶ್ಯಕತೆ ಬೇಡ. ಅವ್ರು ಯಾವ ಮಟ್ಟಕ್ಕಾರ ಹೋದ್ರು ನಾವು ಆ ಮಟ್ಟಕ್ಕೆ ಹೋಗಿ ನಾವು ರೆಡಿ ಇದ್ದೀವಿ. ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಬೇಡ. ಅವ್ರ ಕೈಲಿ ಏನು ಮಾಡ್ಕೊಳ್ಳಿಕ್ಕಾಗಲ್ಲ. ನಮಗೂ ಎಲ್ಲ ರೀತಿ ಶಕ್ತಿ ಇದೆ. ಅಧಿಕಾರ ದುರಹಂಕಾರದಿಂದ ಈ ರೀತಿ ಮೆರಿತಾ ಇದ್ದಾರೆ ಅಷ್ಟೇ. ಡಿ ಕೆ ಸುರೇಶ್ ಅವರಾಗಿರ್ಬೋದು, ಡಿ ಕೆ ಮತ್ತು ರಂಗನಾಥ್ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ನಾವು ನೀತಿ ರಾಜಕಾರಣ ಮಾಡ್ತೀವಿ ಅಂತ. ಡಿ ಕೆ ಶಿವಕುಮಾರ್ ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ನೀತಿ ರಾಜಕಾರಣ ಅಂದ್ರೇನು? ತವಾ ಹಂಚೋದು, ಕುಕ್ಕರ್ ಹಂಚೋದು, ಆಮಿಷ ಒಡ್ಡೋದು ನೀತಿ ರಾಜಕಾರಣನ? ನಾಚಿಕೆ ಆಗಬೇಕು. ನಿಮ್ಮಂಥ ರಾಜಕೀಯ ವ್ಯಭಿಚಾರಿಗಳಿಂದ ಇವತ್ತು ನೀತಿ ರಾಜಕಾರಣದ ಪಾಠ ನಾವೆಲ್ಲ ಕೇಳುವಂಥ ಒಂದೆಲ್ಲ ಒಂದು ದುರದೃಷ್ಟ ನಮಗೆ ಒದಗಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ದಯಮಾಡಿ ಕುಣಿಗಲ್ ತಾಲೂಕಿನ ಕಾರ್ಯಕರ್ತರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಕಳೆದ ಒಂದು ವರ್ಷದಿಂದ ನೋವು ಅನುಭವಿಸಿದ್ವಿ ನಾವೆಲ್ಲ. ಇವತ್ತು ಅಲ್ಪಸಂಖ್ಯಾತರು ನಮ್ಮ ಕೈ ಹಿಡಿಯಲ್ಲ ಅಂತ ಘೋಷಣೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅದು ಸುಳ್ಳು. ನಾವು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಈ ಪಕ್ಷ ಮೈತ್ರಿ ಅದರಲ್ಲಿ ಇದು ಮಾಡಿಲ್ಲ ನಾವು, ಅದ್ರ ಜೊತೆ ಮರ್ಜ್ ಮಾಡಿಲ್ಲ ಪಕ್ಷನ, ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಮುಸಲ್ಮಾನ ಎಲ್ಲ ನನ್ನ ತಾಲೂಕಿನ ಮುಸಲ್ಮಾನ ಜನತೆಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ಈ ಚುನಾವಣೆಯಲ್ಲಿ ನಿಮ್ಮ ಸಮಾಜಕ್ಕೆ ಇದುವರೆಗೂ ಯಾರಾದರೂ ಏನಾದರೂ ಸಮಾಜವನ್ನು ಗುರುತಿಸೋ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅದು ಸನ್ಮಾನ್ಯ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ ಅವರು. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಮುಸಲ್ಮಾನ್ ಸಮಾಜ.
ಸೊ ಹಾಗಾಗಿ ನಾವು ನಿಮ್ಮ ಜೊತೆ ಇರ್ತೀವಿ, ಯಾವುದೇ ರೀತಿ ಆತಂಕ ಪಡ- ಪಡುವಂಥ ಅವಶ್ಯಕತೆ ಬೇಡ. ಸಿದ್ಧಾಂತಗಳು ಜೆ ಡಿ ಎಸ್ ಸಿದ್ಧಾಂತ ಏನಿದೆ ಅದು ಶಾಶ್ವತವಾಗಿರುತ್ತೆ. ಜೆ ಡಿ ಎಸ್ ಅವ್ರ ಜೊತೆ ಈ ವ್ಯತ್ಯಾಸಗಳು ಇಲ್ಲ ಅಂತ ಹೇಳಿದೆ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ವ್ಯತ್ಯಾಸಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ. ಕೈ ಮುಗಿತೀವಿ. ನಮ್ಮ ವೈಯಕ್ತಿಕ ವ್ಯತ್ಯಾಸ ಯಾವುದೇ ಊರಲ್ಲಾಗಿರ್ಬೋದು, ಯಾವುದೇ ರೀತಿ ವ್ಯತ್ಯಾಸಗಳಾಗಿರ್ಬೋದು, ನಿಮ್ಮ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಇವತ್ತಂತ ಪುಣ್ಯಾತ್ಮ ದೇವರಂತ ಮನುಷ್ಯನ ನಾವು ತಗೊಂಬಂದು ಅವನೇನಾದ್ರೂ ಹೆಚ್ಚು ಕಮ್ಮಿ ಆದರೆ ನಮ್ಮಂಥ ದುರಾದೃಷ್ಟರು, ನಮ್ಮಂಥ ಕೆಟ್ಟ ಜನ ಯಾರು ಇರಲ್ಲ. ಸೊ ಹಾಗಾಗಿ ದಯಮಾಡಿ, ಯಾಕೆಂದ್ರೆ ನಾನು ಆಗ್ಲೇ ಹೇಳಿದೆ, ಇದು ಧರ್ಮ ಅಧರ್ಮದ ವಿದ್ಯೆ, ಒಬ್ಬ ರಾಜಕೀಯ ವ್ಯಭಿಚಾರಿಗಳ ವಿರುದ್ಧ ನಡೀತಿರುವಂಥ ವಿದ್ಯೆ. ಈ ಯುದ್ಧ ಗೆಲ್ಲೇಬೇಕು ಅಂತಂದ್ರೆ ಮಂಜಣ್ಣವರು ಎಂ ಪಿ ಆಗಿ ಆಯ್ಕೆ ಆಗಬೇಕು, ಮಂತ್ರಿನೂ ಆಗ್ತಾರೆ. ಕುಣಿಗಲ್ ತಾಲೂಕಿಗೆ ಒಳ್ಳೊಳ್ಳೆ ಯೋಜನೆಗಳನ್ನು ಕೂಡ ನಾವು ಮುಂದಿನ ದಿವಸ ತರ್ಬೋದು. ಸೊ ಈ ನಿಟ್ಟಿನಲ್ಲಿ ದಯಮಾಡಿ ನನ್ನ ಪಕ್ಷದ ಕಾರ್ಯಕರ್ತರು ಮುಖಂಡರಲ್ಲಿ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಮೂವತ್ತೆಂಟು ದಿವಸ ಯಾರೂ ಮಲಗಬೇಡಿ, ನೀವೆಲ್ಲರೂ ಕೈ ಜೋಡಿಸಿ ಈ ಹೋರಾಟದಲ್ಲಿ ಯಶಸ್ವಿ ತರಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಬಲಿ ಹಾಕಬೇಡಿ. ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳುಗಳಿಗೆ ಹೇಳಿ ದಯಮಾಡಿ ಒಗ್ಗಟ್ಟಾಗಿ ದುಡಿಬೇಕು ಅಂತ ಮನವಿ ಮಾಡ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.